ನಮಸ್ಕಾರ, ನನ್ನ ಹೆಸರು ಸವಿತಾ ಮಾದವ್. ನಾನು HR consultant and corporate trainer. ಈ ಹಿಂದೆ ಸುಮಾರು 25 ವರ್ಷದ ಕಾಲ ಮಲ್ಟಿನ್ಯಾಷನಲ್ ಕಂಪನೀಸಲ್ಲಿ HR senior manager ಆಗಿ ವರ್ಕ್ ಮಾಡಿ, ಸುಮಾರು ನನ್ನ 25 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಒಂದು 50,000ದಿಂದ 60,000 ಜನ ಕಾಲೇಜ್ ಮಕ್ಕಳಿಗೆ ಉದ್ಯೋಗ ಅವಕಾಶದ ಬಗ್ಗೆ ಟ್ರೈನಿಂಗ್ನ ಕೊಟ್ಟಿದ್ದೀನಿ. ಫಾರ್ ಇಂಟರ್ವ್ಯೂ ಫೇಸಿಂಗ್ ಸ್ಕಿಲ್ಸ್ ಇರ್ಬೋದು, personality development programs and so on and so forth. ಈಗ ನಾನು ಶಿವಮೊಗ್ಗ ನಾಲೆಡ್ಜ್ ಫೋರಂ ಅನ್ನೋ ಸಂಸ್ಥೆಯಲ್ಲಿ ಕಾರ್ಯದರ್ಶಿಗಳಾಗಿ ಮಾತಾಡ್ತಾ ಇದ್ದೇನೆ. ಶಿವಮೊಗ್ಗ ನಾಲೆಡ್ಜ್ ಫೋರಂ ಒಂದು ಸಣ್ಣ organisation where we conduct skill based competitions to school children and college children. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತದ ಆಸ್ತಿನೇ ಯುವಕರು. ಯುವಕರು ಇವತ್ತು ನಮಗೆ ಸ್ಕಿಲ್ ಬೇಸ್ಡ್ ಯುವಕರು ಬೇಕು. Skill is the next capital of the country ಅಂತ ಹೇಳ್ತೇವೆ. ಅದರ ಅನುಗುಣವಾಗಿ ನಾವು ಸ್ಕಿಲ್ ಬೇಸ್ಡ್ ಆಕ್ಟಿವಿಟೀಸ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಹಿಂದೆ ಸುಮಾರು 1.5 ವರ್ಷದಿಂದ ಹಲವಾರು ಸಂಸ್ಥೆಗಳಲ್ಲಿ ನಾವು ಕ್ವಿಸ್ ಕಾಂಪಿಟೇಷನ್ಸ್, ಡಿಬೇಟ್ ಕಾಂಪಿಟೇಷನ್ಸ್ ಹೀಗೆ ಕಂಡಕ್ಟ್ ಮಾಡ್ತಾ ಬಂದಿದ್ದೇವೆ. ಇವತ್ತು ವಿಕಾಸ ವಿದ್ಯಾ ಸಂಸ್ಥೆಯಲ್ಲಿ ನಾವು ಸೈನ್ಸ್ ಮತ್ತು ಕಾಮರ್ಸ್ ಕ್ವಿಸ್ನ ಕಂಡಕ್ಟ್ ಮಾಡಿದ್ದೇವೆ. ಇವತ್ತು ಬೆಳಿಗ್ಗೆ ಸೈನ್ಸ್ ಮಕ್ಕಳಿಗೆ ರಿಟನ್ ಕ್ವಿಸ್ ಆಯಿತು ಮಲ್ಟಿಪಲ್ ಚಾಯ್ಸಲ್ಲಿ. ಸುಮಾರು ಒಂದು 150-200 ಜನ ಮಕ್ಕಳು ಬರೆದಿದ್ದಾರೆ ರಿಟನ್ ಕಾಂಪಿಟೇಷನ್. ಅದು ಫಸ್ಟ್ ಇಯರ್ PUC ಮಕ್ಕಳು ಮಾತ್ರ. ಅದರಲ್ಲಿ ನಾವು ಟಾಪ್ 15 ಮಕ್ಕಳನ್ನ ಸೆಲೆಕ್ಟ್ ಮಾಡಿಕೊಂಡು ಫೈನಲ್ಸಿಗೆ ಆಯ್ಕೆ ಮಾಡಿಕೊಂಡು ಆನ್ the stage competition ಮಾಡಿದ್ದೇವೆ. ಇದರಲ್ಲಿ ಪಾಸಿಂಗ್ the round ಇರ್ಬೋದು, ವಿಜುವಲ್ ರೌಂಡ್ ಇರ್ಬೋದು, ರ್ಯಾಪಿಡ್ ಫೈರ್ ಕ್ವೆಶ್ಚನ್ಸು, ಯಾವ್ಯಾವ ಸಬ್ಜೆಕ್ಟ್ಸ್ ತೊಗೊಂಡಿದ್ದೇವೆ ಅಂದರೆ physics, chemistry, maths, statistics, space, ಈ ಥರದ ಸಬ್ಜೆಕ್ಟ್ಸ್ ಬಗ್ಗೆ ನಾವು ಕ್ವೆಶ್ಚನ್ಸ್ ಕೇಳಿದ್ದೇವೆ. ಈಗಿನ ಮಕ್ಕಳು ತುಂಬ ಜಾಣ್ರಿದ್ದಾರೆ, ಸ್ಮಾರ್ಟ್ ಇದ್ದಾರೆ. ಸುಮಾರಷ್ಟು ಕ್ವೆಶ್ಚನ್ಸ್ನ ತುಂಬ ಚೆನ್ನಾಗಿ ಆನ್ಸರ್ ಮಾಡಿ ಅವರು ಎಷ್ಟು ಶಾರ್ಪ್ ಇದ್ದಾರೆ ಅಂತ ಸಾಬೀತುಪಡಿಸಿದ್ದಾರೆ. ಈ ಥರ ಒಂದು ಪ್ರೋಗ್ರಾಮ್ಸ್ ಮಾಡಲಿಕ್ಕೆ ನಮಗೆ ತುಂಬ ಒಂದು ಎನ್ಕರೇಜ್ಮೆಂಟ್ ಸಹ ಸಿಗತ್ತೆ ಈ ಥರದೊಂದು ಪ್ರೋಗ್ರಾಮ್ಸ್ ಮಾಡಿದಾಗ. ಒಂದು ಅವಕಾಶ ಕೊಟ್ಟಿದ್ದಕ್ಕೆ ವಿಕಾಸ ವಿದ್ಯಾಸಂಸ್ಥೆಗೆ ಧನ್ಯವಾದಗಳು.
Okay ma'am, thank you. <laughs>